ತಮಿಳುನಾಡು ರಾಜಕೀಯದಲ್ಲಿ ಭಾರಿ ಸಂಚಲನವೇ ಸೃಷ್ಟಿಯಾಗ್ತಾ ಇದೆ. ಎಸ್, AIADMK ಬಿಜೆಪಿ ನಡುವೆ ಮೈತ್ರಿ ಸಾಧ್ಯತೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹಾಗಿದ್ರೆ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾಮಲೈ ಗುಡ್ ಬೈ ಹೇಳ್ತಾರಾ ಅನ್ನೋ ಪ್ರಶ್ನೆ ಕೂಡ ಮೂಡಿ ಬರ್ತಿದೆ. ಸ್ಥಾನವನ್ನ ತ್ಯಜಿಸೋದಕ್ಕೆ ಅಣ್ಣಾಮಲೈಗೆ ಹೈಕಮಾಂಡ್ ಸೂಚನೆ ನೀಡಿದೆಯಾ? ಅಣ್ಣಮಯ ಅಣ್ಣಾಮಲೈ ಕೆಳಗಿಳಿಸಬೇಕು ಅಂತ AIADMK ಷರತ್ತನ್ನ ವಿಧಿಸಿದೆಯಾ ಎಂಬ ಸಾಲು ಸಾಲು ಪ್ರಶ್ನೆಗಳು ಈಗ ಮೂಡಿ ಬರ್ತಿರುವಂಥದ್ದು. ಮೈತ್ರಿಗಾಗಿ ಕುರ್ಚಿ ಬಿಡಬೇಕಾಗಿದೆ ಮಾಜಿ ಸಿಂಗಂ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೈತ್ರಿಗೆ ವಿರೋಧಿಸಿದ್ದ ಅಣ್ಣಾಮಲೈ ಈಗ ಬಿಜೆಪಿ ನಡುವೆ ಮೈತ್ರಿ ಸಾಧ್ಯತೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ತಮಿಳುನಾಡು ರಾಜಕೀಯದಲ್ಲಿ ಭಾರೀ ಸಂಚಲನವೇ ಸೃಷ್ಟಿಯಾಗ್ತಾ ಇರುವಂಥದ್ದು. ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಗೆ ಹಗಲಿರುಳು ದುಡಿಯುತ್ತಿದ್ದಾರೆ. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ರಾಜೀನಾಮೆ ನೀಡುವ ಸಾಧ್ಯತೆ ದಟ್ಟವಾಗಿದೆ ಎಂಬ ಮಾತುಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂಥದ್ದು. ಇದಕ್ಕೆ ಕಾರಣ AIADMK ಜೊತೆಗಿನ ಬಿಜೆಪಿ ಮೈತ್ರಿ. ಎಸ್, ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು AIADMK ನಡುವೆ ಮೈತ್ರಿ ಸಾಧ್ಯತೆ ಚಿಗುರೊಡೆದಿದೆ. ಆದರೆ ಇನ್ನು AIADMK ಅಣ್ಣಾಮಲೈ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೋಡಲು ಇಷ್ಟಪಡದಿರೋದು ಅವರ ಕುರ್ಚಿಗೆ ಮುಳುವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಹೀಗಾಗಿ ಕಾದು ನೋಡಬೇಕು ತಮಿಳುನಾಡಿನ ರಾಜಕೀಯದಲ್ಲಿ ಮುಂದೆ ಏನೆಲ್ಲ ಬದಲಾವಣೆಗಳು ಆಗಲಿದೆ, ಮೈತ್ರಿ ನಿಜಕ್ಕೂ ಕೂಡ ಫಿಕ್ಸಾ, ಅಣ್ಣಾಮಲೈ ತಮ್ಮ ಸ್ಥಾನವನ್ನ ತ್ಯಜಿಸ್ತಾರಾ, ಏನಾಗುತ್ತೆ ಅನ್ನೋದ್ರ ಕುರಿತು. ಇನ್ನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ AIADMK ಮತ್ತು ಬಿಜೆಪಿ ನಡುವಿನ ಮೈತ್ರಿ ಮುರಿದು ಬೀಳಲು ಅಣ್ಣಾಮಲೈ ಕಾರಣ ಅನ್ನೋದು AIADMK ಪಕ್ಷದ ಅಸಮಾಧಾನಕ್ಕೆ ಪ್ರಮುಖ ಕಾರಣ ಅಂತಾನೆ ಹೇಳಬಹುದು. ಅಲ್ಲದೆ ಜಾತಿ ಸಮೀಕರಣಗಳ ಕಾರಣದಿಂದಲೂ ಕೂಡ ಅಣ್ಣಾಮಲೈ ಅವರ ರಾಜೀನಾಮೆಗೆ ಬಿಜೆಪಿ ಒತ್ತಾಯಿಸುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮುಂದೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ AIADMK ಮತ್ತು ಬಿಜೆಪಿ ಪಕ್ಷಗಳು ಒಟ್ಟಾಗಿ ಸ್ಪರ್ಧಿಸಿದ್ರೆ ಎರಡೂ ಪಕ್ಷಗಳ ಮುಖಂಡರು ಒಂದೇ ಸಮುದಾಯ ಸಮುದಾಯದವರಾಗಿರಬಾರದು ಎಂಬುದು ಉಭಯ ಪಕ್ಷಗಳ ಲೆಕ್ಕಾಚಾರವಂತೆ. ಅಣ್ಣಾಮಲೈ ಮತ್ತು AIADMK ಮುಖ್ಯಸ್ಥ ಎಡಪ್ಪಾಡಿ ಪಳನಿಸ್ವಾಮಿ ಇಬ್ಬರು ಪ್ರಬಲ ಹಿಂದುಳಿದ ಗೌಂಡರ್ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಅಲ್ಲದೆ ಇಬ್ಬರು ಒಂದೇ ಪಶ್ಚಿಮ ಕೊಂಗು ಪ್ರದೇಶದವರಾಗಿರೋದು ಜಾತಿ ಮತ್ತು ಪ್ರದೇಶ ಸಮೀಕರಣದ ಲೆಕ್ಕಾಚಾರಕ್ಕೆ ಹೊಡೆತ ಬೀಳುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಹೀಗಾಗಿ ಭಾರಿ ಸಂಚಲನವೇ ಸೃಷ್ಟಿ ಮಾಡ್ತಾ ಇದೆ. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, ತಮಿಳುನಾಡು ರಾಜಕೀಯದಲ್ಲಿ ಭಾರಿ ಸಂಚಲನ ಸೃಷ್ಟಿ ಆಗ್ತಾ ಇದ್ದು ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾಮಲೈ ಗುಡ್ ಬೈ ಹೇಳ್ತಾರಾ ಅನ್ನೋ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡಿ ಬರ್ತಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ರಾಜ್ಯ ಬಿಜೆಪಿಯಲ್ಲಿ ಯಾವ ರೀತಿಯಲ್ಲಿ ಆಂತರಿಕ ಸಮಸ್ಯೆ ಇದೆಯೋ ಅದೇ ರೀತಿಯಲ್ಲಿ ತಮಿಳುನಾಡಲ್ಲೂ ಕೂಡ ಆಂತರಿಕ ಸಮಸ್ಯೆ ಇದೆ. ಅಣ್ಣಾಮಲೈ ಅವ್ರ ಮೇಲೆ ಅಲ್ಲಿನ ಮಿತ್ರ ಪಕ್ಷಗಳು, ಬಿಜೆಪಿ ಜೊತೆಗೆ ಇರುವಂತಹ ಮಿತ್ರ ಪಕ್ಷಗಳಿಂದ ಅವರೆಲ್ಲವೂ ಕೂಡ ನಿರಂತರವಾಗಿ ಅಣ್ಣಾಮಲೈ ವಿರುದ್ಧ ಬಿಜೆಪಿ ಹೈಕಮಾಂಡ್ಗೆ ದೂರನ್ನ ಕೊಡ್ತಾನೆ ಬಂದಿದ್ದಾರೆ. ಬಿಜೆಪಿಯಲ್ಲಿರುವಂತಹ ಕೆಲ ಪ್ರಮುಖರು ಸಹಿತ ಅಲ್ಲಿ ಅಣ್ಣಾಮಲೈ ವಿರುದ್ಧವೇ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಬಹಳ ದಿನಗಳಿಂದ ಏಕಪಕ್ಷೀಯವಾಗಿ ಹೋಗ್ತಾ ಇದ್ದಾರೆ, ಒನ್ ಮ್ಯಾನ್ ಶೋ ಮಾಡ್ತಾ ಇದ್ದಾರೆ, ಮೀಡಿಯಾ ಮುಂದೆ ಜಾಸ್ತಿ ಹೋಗ್ತಾರೆ, ಪಕ್ಷ ಸಂಘಟನೆ ಮಾಡೋದಕ್ಕೆ ಬೇರೆ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೇನೆ ಏಕಾಂಗಿಯಾಗಿ ಹೋಗ್ತಾ ಇದ್ದಾರೆ ಅನ್ನೋಂಥ ಆರೋಪಗಳನ್ನ ಅವ್ರು ಬಹಳ ದಿನಗಳಿಂದ ಕೂಡ ಅವ್ರ ಮೇಲೆ ಮಾಡ್ತಾ ಇದ್ರು. ಅಲ್ಲದೆ ಅಲ್ಲಿ ಸ್ಥಳೀಯವಾಗಿ ಬಿಜೆಪಿ ಅಷ್ಟೊಂದು ಪ್ರಬಲವಾಗಿಲ್ಲ, ಇಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತೇಳಿ ಅವರಲ್ಲಿ ಸಾಕಷ್ಟು ಬಾರಿ ಅಲ್ಲಿನ ಪ್ರಮುಖರೆಲ್ಲ ಮನವಿ ಮಾಡಿದ್ರು ಸಹಿತ ಅಣ್ಣಾಮಲೈ ಕೇಳ್ತಾ ಇಲ್ಲ ಅಂತ ಆರೋಪ ಅವ್ರ ಮೇಲೆ ಬಂದಿತ್ತು. ಇತ್ತೀಚಿನ ಬೆಳವಣಿಗೆ ಅಥವಾ ಇತ್ತೀಚಿನ ಒಂದು ವರ್ತಮಾನ ಸುದ್ದಿಯಲ್ಲಿ ಬಂದಿರೋದೇನಂತಂದ್ರೆ, ಹಲವು ರಾಜ್ಯಗಳಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ, ಅದರಲ್ಲಿ ಅಣ್ಣಾಮಲೈ ಕೂಡ ಒಬ್ಬರು. ಕಳೆದ ಬಾರಿ ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋದ್ರು, ಏನೋ ಯಶಸ್ಸು ಸಿಗತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡಿದ್ರು, ಆದ್ರೆ ನಿರೀಕ್ಷಿತ ಮಟ್ಟದ ಯಶಸ್ಸು ಸಿಕ್ಕಿಲ್ಲ, ಅಣ್ಣಾಮಲೈ ಕೂಡ ಗೆದ್ದಿಲ್ಲ. ಇದೆಲ್ಲವನ್ನ ಕಂಡಾಗ ಅಣ್ಣಾಮಲೈ ಅವರಿಂದನೂ ಕೂಡ ಸ್ಥಳೀಯವಾಗಿ ಬಿಜೆಪಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಮೇಲೆ <clears throat> ಹೆಚ್ಚಿನ ದೂರುಗಳು ಬರ್ತಾ ಇದ್ದಾವೆ ಅನ್ನೋಂಥ ವಿಚಾರ ಬಿಜೆಪಿ ಹೈಕಮಾಂಡ್ಗೂ ಕೂಡ ಬಂದಿತ್ತು. ಆ ಕಾರಣಕ್ಕಾಗಿ ಅವ್ರನ್ನ ಬದಲಾಯಿಸಬೇಕು ಅಂತೇಳಿ ತೀರ್ಮಾನ ಆಗಿದೆ. ಬಹುತೇಕ ಸದ್ಯದಲ್ಲೇ ಬದಲಾವಣೆ ಮಾಡ್ತಾರೆ ಅಂತ ಮಾಹಿತಿ ಇತ್ತು.
Okay
ಇಂತಹ ವಿಷಯಗಳ ನಡುವೆ ಬಿಜೆಪಿ ಈಗ ಅಸಮಾಧಾನ ಆಗ್ತಾ ಇದೆ, ತನ್ನನ್ನು ದೂರ ಮಾಡುತ್ತೆ ಅನ್ನೋ ವಿಚಾರ ಗೊತ್ತಾಗಿ ಅಣ್ಣಾಮಲೈ ಅವ್ರನ್ನ ದೂರ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಅಣ್ಣಾಮಲೈ ಪಕ್ಷದಿಂದ ದೂರ ಸರಿತಾರೆ. ಬಿಜೆಪಿ ಬಿಟ್ಟು ಬಹುಶಃ ವಿಜಯ್ ಜೊತೆಯಲ್ಲಿ ಕೈ ಜೋಡಿಸಬಹುದು, ಹೊಸ ಪಕ್ಷವನ್ನು ಕಟ್ಟಿರುವಂತ ಟಿವಿಕೆ ಪಾರ್ಟಿ ಕಟ್ಟಿರುವಂತ ವಿಜಯ್ ಜೊತೆಯಲ್ಲಿ ಅಣ್ಣಾಮಲೈ ಕೈ ಜೋಡಿಸಬಹುದು ಅನ್ನೋಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
yes yes thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Madhu.